ಓಂ ಗಂ ಗಣಪತಿ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಗಜಸ್ಯ ವಿಘ್ನರಾಜ ಲಂಬೋದರ ಶಿವಾತ್ಮಜ ವಕ್ರತುಂಡ ಶೂರ್ಪಕರ್ಣ ಕುಬ್ಜ ವಿನಾಯಕ ವಿಘ್ನನಾಶ ವಿಕಟ ವಾಮನ ಸರ್ವದೇವತಾ ಸರ್ವಾರ್ತಿನಾಶ ಭಗವಾನ್ ವಿಘ್ನಹರ್ತ ಧೂಮ್ರಕ ಸರ್ವದೇವಾದಿದೇವ ಏಕದಂತ ಬಲಚಂದ್ರ ಗಣೇಶ್ವರ ಗಣಪತಿ. ಓಂ ಗಂ ಗಣಪತೇ ನಮಃ. ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ವಿಘ್ನೇಶ್ವರ ಜಯ ಗಣೇಶ ಜಯ ಗಣಪತಿ. ಶ್ರೀ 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 ವಿದ್ಯಾ ಗಣಪತಿ ಕಿ, ಶ್ರೀ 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 ವಿದ್ಯಾ ಗಣಪತಿ ಕಿ.
Head west on fifth Main Road towards second Main Road, then turn right onto second Main Road.
ಇಲ್ಲ, ಯಾರಿದ್ದಾರೆ ನಿಮ್ಗೆ ಕರೆದ್ಬಿಡಿ, ಒಂದು ಮಾತಾಡ್ಸ್ಬಿಡ್ತೀವಿ. ನಿಮ್ಮ ಯಾರು ಯಾರಿದ್ದರೆ ಮಾತಾಡ್ಸ್ಬಿಡ್ತೀವಿ.
ನಮಸ್ಕಾರ ಕರ್ನಾಟಕ, ನಮಸ್ಕಾರ ಇಂಡಿಯಾ. ನಾಡಿನ ದೇಶದ ವಿಶ್ವದ ಸಮಸ್ತ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯ. ಓಂ ಗಂ ಗಣಪತಿ ನಮಃ. ಸೊ ನಾವಿವತ್ತು ಆರ್ ಟಿ ನಗರದಲ್ಲಿ ಇದ್ದೇವೆ. ಸೊ ಇಲ್ಲಿ ಮೂವತ್ತೇಳನೇ ವರ್ಷದ ಗಣೇಶ ಉತ್ಸವ ನಡೀತಾ ಇದೆ. ಸರ್ ಹೇಳಿ ಸರ್.
ಎಲ್ಲರಿಗೂ ನಮಸ್ಕಾರ. ಈ ನಮ್ಮ ಬಾಲಾಜಿ ಲೇಔಟು ಈಗ ಇದು ಮೂವತ್ತನೇಳನೇ ವರ್ಷ. ಪ್ರತಿ ವರ್ಷ ಇಲ್ಲಿ ನಾಲ್ಕು ರಸ್ತೆಗಳಿದ್ದಾವೆ. ನಾಲ್ಕು ರಸ್ತೆಗಳು ಅವರು ಸೇರ್ಕೊಂಡು ಸಮೂಹವಾಗಿ ಅವರ ಕುಟುಂಬದವರು, ಅವರ ಫ್ರೆಂಡ್ಸು, ಎಲ್ಲ ಸ್ನೇಹಿತರು ಸೊ ಕುಟುಂಬ ಪರವಾಗಿ ಬಂದು ಇಲ್ಲಿ ಎಲ್ಲ ಗಣೇಶನ ಆಶೀರ್ವಾದ ಪಡ್ಕೊಂಡು ಪ್ರಸಾದ ತಗೊಂಡು ತುಂಬ ನೆನಪಿಟ್ಟುಕೊಂಡು ಪ್ರತಿ ವರ್ಷ ನಡೀತಾ ಇದೆ. ದೇವರು ನಮ್ಗೆ ಅನುಕೂಲ ಕೊಟ್ಟು ಎಲ್ಲ ಮುಂದುವರಿಸ್ತಾ ಇದ್ದಾರೆ. ಅದರಂತೆ ನಾವು ನಡ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಎಲ್ಲರಿಗೂ ನಮ್ಮ ನಾಡಿನ ಪ್ರಜೆಗಳಿಗೂ ನಮ್ಮ ಬಾಲಾಜಿ ಲೇಔಟ್ಗೂ ಎಲ್ಲ ಪ್ರಜೆಗಳಿಗೂ ಸ್ವೀಕರಿಸಿ ಎಲ್ಲ ದೇವರ ಕೃಪಕ್ಕೆ ಪಾತ್ರರಾಗಲೇ ಆಶೀರ್ವದಿಸಿ.
ಎಷ್ಟ್ ದಿವಸ ಸರ್? ಎಷ್ಟ್ ದಿವಸ?
ಮೂರು ದಿವಸ ಸರ್.
ಇವತ್ತು, ನಾಳೆ, ನಾಳಿದ್ದ.
ನಾಡಿದ್ದು. ಹ್ಮ್.
ಬೇರೆ ಏನೋ ಮಾತಾಡಿ.
ಇಲ್ಲಿ
Pass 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 pass.
pass pass ಮಾಡಿ Sir.
ಇವತ್ತು ಸಾಯಂಕಾಲ ಜನಲ ಪೂಜೆ ಇರುತ್ತೆ ನಿಮಗೆ. ಪೂಜೆ ಆದಮೇಲೆ ಪ್ರಸಾದ ಇರುತ್ತೆ ನಿಮಗೆ.
ನಾಳೆ ನಾಡಿದ್ದು
ಆಮೇಲೆ ನಾಳೆ ನಾಳೆ ಒಂದು ಮಕ್ಕಳಿಗೆ ನಾಳೆ ಗೇಮ್ಸ್ ಎಲ್ಲ ಇರುತ್ತೆ.
ಮ್ಯಾಜಿಕ್ ಶೋ ಇದೆ, ಗೇಮ್ಸ್ ಎಲ್ಲ ಇರುತ್ತೆ
ಆಮೇಲೆ ಶುಕ್ರವಾರ ನಾವು ಆರು ಗಂಟೆಗೆ ಪ್ರೊಸೆಷನ್ನು ವಿಜೃಂಭಣೆಯಿಂದ ಎಲ್ಲರೂ ಬಂದು ಪ್ರೊಸೆಷನ್ ಮಾಡ್ತೇವೆ ಸರ್.
ನಾಳೆ ಎಲ್ಲರೂ ಮಕ್ಕಳಿಗೆಲ್ಲ ಗೇಮ್ಸ್ ಇರುತ್ತೆ, lemon in the spoon, drawing competition, ಸುಮಾರು ಮಕ್ಕಳಿಗೆಲ್ಲ ಗೇಮ್ಸ್ ನಮ್ಮ ಅಸೋಸಿಯೇಷನಿಂದ ಅವ್ರಿಗೆಲ್ಲ ಗಿಫ್ಟ್ಸ್ ಕೊಡ್ತೀವಿ. ಆಮೇಲೆ ಅನ್ನದಾನ ಇರುತ್ತೆ, ಸಾವಿರ ಸಾವಿರ ಜನ ಅನ್ನದಾನ ಮಾಡ್ತೀವಿ ಪ್ರತಿ ವರ್ಷ ನಾವು. ಚೆನ್ನಾಗಿ ಮಾಡ್ತೀವಿ, ದಯವಿಟ್ಟು ಎಲ್ಲರೂ ಬರ್ಬೇಕು.
ಅಷ್ಟೇ ಸರ್.
ಯಾರ ಕಡೆಯಿಂದ ಸರ್ ಆಗ್ತಾ ಇರೋದು ಹೇಳಿ ಸರ್.
ಇದು ವಿನಾಯಕ ಯಂಗ್ ಫ್ರೆಂಡ್ಸ್ ಅಸೋಸಿಯೇಷನ್ ಅಂತ ಹೇಳ್ಬಿಟ್ಟು ಒಂದು ತರ್ಟಿ ಸೆವೆನ್ ಇಯರ್ಸ್ ಇಂದ ಮಾಡ್ತಾ ಇರೋದು. ಸೊ ಎಲ್ಲ ಈ ಬಾಲಾಜಿ ಲೇಔಟ್ ಎಲ್ಲ ಸೇರ್ಬಿಟ್ಟು ಆನಂದ್ ನಗರ ಅವರೆಲ್ಲ ಸೇರಿ ಎಲ್ಲ ಮಾಡೋದು. ತರ್ಟಿ ಸೆವೆನ್ ಇಯರ್ಸ್ ಇಂದ ಮಾಡ್ತಾ ಇದೀರಿ. ಅಂದ್ರೆ ನಾವು ಚಿಕ್ಕ ವಯಸ್ಸು ಈ ವಯಸ್ಸಿಂದನೂ ಮಾಡ್ತಾ ಇದ್ದೀವಿ. ನಮ್ಮ
ಸ್ಥಳೀಯವಾಗಿ ಜನಪ್ರತಿನಿಧಿಗಳು, ಕಾರ್ಪೊರೇಟರ್ ಯಾರು ಬಂದು ಹೋಗ್ತಾರ ಈ ತರ? ಇಲ್ಲ ಸರ್, ನೀವು ರೆಡಿ
ಇಲ್ಲಿ ನಾವು ನಾವು ಮಾಡೋದು. ಹೌದು.
ಏನು
ಸಾಕಲ್ಲ?
ಅಲ್ಲಿ ಲೇಡೀಸ್ ಬಂದು.
ವಿಶೇಷತೆ ಸರ್? ಏನು ವಿಶೇಷತೆ sir?
Pass pass. Friends associations ವತಿಯಿಂದ ಮೂವತ್ತೇಳು ವಸಂತಗಳಿಂದ ಇಲ್ಲಿ ವಿಜೃಂಭಣೆಯಾಗಿ ಗಣೇಶ ಉತ್ಸವ ನಡೀತಾ ಇದೆ. ಮತ್ತೆ ಏನಪ್ಪಾ ಅಂದ್ರೆ ಮೂರ್ ದಿನಗಳ ಕಾಲ ನಡೆಯುವಂತ ಈ ಒಂದು ಉತ್ಸವದಲ್ಲಿ ಮಕ್ಕಳು ಎಲ್ಲರೂ ಬಂದು ಒಂದು ಭಾಗವಹಿಸುವ ಒಂದು ಗೇಮ್ಸ್ ಮತ್ತೆ ಒಳ್ಳೆ ಎಂಟರ್ಟೈನ್ಮೆಂಟ್ ನೀಡುವ ನಿಟ್ಟಿನಲ್ಲಿ ಮತ್ತೆ ಗಣೇಶನ ಆರಾಧನೆ ಮಾಡುವ ನಿಟ್ಟಿನಲ್ಲಿ ಮುಂಚೂಣಿಯಲ್ಲಿ ಬಾಲಾಜಿ ಲೇಔಟ್ ಅಲ್ಲಿ ಮುಂಚೂಣಿಯಲ್ಲಿ ಇರುವಂತಹ ಒಂದು ಗಣೇಶ ಉತ್ಸವ ಅಂತ ಹೇಳ್ಬೋದು. ಇದಾಗಿತ್ತು ಇವತ್ತಿನ ವಿಶೇಷ ವರದಿ. ನಮಸ್ತೆ. ಓಕೆ.